ಪ್ರಧಾನಿ ಮೋದಿ ರೀಲ್ಸ್ ಕೂಡ ನೋಡ್ತಾರಾ? ಅವರಿಗಷ್ಟು ಸಮಯ ಇದೆಯಾ? ಮೋದಿ ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೆರಡು ಗಂಟೆ ಕೆಲಸ ಮಾಡ್ತಾರೆ, ಮೂರ್ನಾಲ್ಕು ಗಂಟೆಯಷ್ಟೇ ನಿದ್ರೆ ಮಾಡ್ತಾರೆ ಅಂತೆಲ್ಲ ಈ ಮಾಧ್ಯಮಗಳು ಹೇಳ್ತವೆ ಅಂತಂದ್ರೆ ಮೋದಿಗೆ ರೀಲ್ಸ್ ನೋಡೋದಕ್ಕೆ ಎಲ್ ಸಮಯ ಇದೆ? ತಮ್ಮ ಬಗ್ಗೆ ರೀಲ್ಸ್ ಮೂಲಕ ಟೀಕಿಸಲಾಗ್ತಿದೆ ಅಂತ ಚಿಂತಿಸುವ ಮೋದಿ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರಂಪ್ ನೀಡುವ ಭಾರತದ ಬಗೆಗಿನ ಅವಮಾನಕಾರಿ ಹೇಳಿಕೆಗಳ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಆದ್ರೆ ಮೋದಿ ಶುಕ್ರವಾರ ತಿರುವನಂತಪುರಂನಲ್ಲಿ ಮಾತಾಡ್ತಾ ತಾವು ರೀಲ್ಸ್ ನೋಡೋದ್ರ ಸುಳುವು ಕೊಟ್ಟಿದ್ದಾರೆ. ಜನ ರೀಲ್ಸ್ ಮಾಡುವ ಮೂಲಕ ತಮ್ಮನ್ನ ಟೀಕಿಸ್ತಾರೆ ಅಂತ ಅವರು ಹೇಳಿದ್ರು. ಪ್ರಧಾನಿ ಶುಕ್ರವಾರ ಕೇರಳದಲ್ಲಿದ್ರು. ತಿರುವನಂತಪುರದಲ್ಲಿ ಚುನಾವಣಾ ರ್ಯಾಲಿಯನ್ನ ಉದ್ದೇಶಿಸಿ ಮಾತಾಡಿದ್ರು. ಮಾತಾಡುವಾಗ ಮೋದಿ ರೀಲ್ಸ್ ಬಗ್ಗೆ ಹೇಳತೊಡಗಿದ್ರು. ನನ್ನನ್ನ ಪ್ರೀತಿಸುವ ಕೆಲವರು ರೀಲ್ಸ್ ಮಾಡ್ತಾರೆ ಅಂತ ನನಗೆ ತಿಳಿದಿದೆ. ಕೆಲವರು ಇದು ಪೂರ್ವಯೋಜಿತ ನಾಟಕ ಅಂತ ಹೇಳ್ತಾರೆ. ನಾನು ಈ ಎಲ್ಲ ನಿಂದನೆಗಳನ್ನ ಕೇಳ್ತೀನಿ. ಯಾಕೆ? ಯಾಕಂದ್ರೆ ನಾನು ನಿಮ್ಮ ಪ್ರೀತಿಯನ್ನ ಅರ್ಥ ಮಾಡ್ಕೊಂಡಿದ್ದೇನೆ ಅಂತ ಹೇಳಿದ್ರು. ನನ್ನ ಬಗ್ಗೆ ಸಾರ್ವಜನಿಕರ ಭಾವನೆಗಳು ಈ ಟೀಕಿಸುವ ರೀಲ್ಸ್ಗಿಂತ ಸಾವಿರಾರು ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿದೆ ಅಂತ ಹೇಳಿದ್ರು.
मैं देश भर में जहां भी जाता हूं, बहुत से युवा, बहुत से बालक अपनी भावना प्रकट करते हैं और मैं जानता हूं कि इसके बाद कुछ मुझको विशेष प्रेम करने वाले लोग भांति भांति के रील बनाते हैं। कोई इसको एक प्री प्लान बड़ा ड्रामा है ऐसा कहते हैं। ये सारी गालियां मैं सुनता हूं। क्यों? क्योंकि मैं आपके प्यार को समझता हूं। रील जितने ही बनने हैं बन ले, जनता के प्रति मेरी जो जिम्मेवारी है और जनता का मेरे प्रति जो भाव है, वो इन रील से हजारों लाखों गुना अधिक ताकतवर है।
ಪ್ರಧಾನಿ ಈಗ ಕೇರಳದಲ್ಲಿ ಅಭಿವೃದ್ಧಿಯ ಬಗ್ಗೆ ದೀರ್ಘವಾಗಿ ಮಾತನಾಡ್ತಿದ್ದಾರೆ. ಕೇರಳ ಈಗ ಮೋದಿ ಮತ್ತು ಆರ್ಎಸ್ಎಸ್ಗೆ ಬಹಳ ಮುಖ್ಯವಾಗಿದೆ. ಕೇರಳ ಮತ್ತು ತಮಿಳುನಾಡು ಆರ್ಎಸ್ಎಸ್ ವ್ಯಾಪಕವಾಗಿ ಕೆಲಸ ಮಾಡಿದ, ಆದರೆ ಯಾವುದೇ ಯಶಸ್ಸನ್ನ ಸಾಧಿಸದ ರಾಜ್ಯಗಳಾಗಿವೆ. ಆದ್ರಿಂದಾನೇ ಪ್ರಧಾನಿ ಯುಡಿಎಫ್ ಮತ್ತು ಎಲ್ಡಿಎಫ್ ಅನ್ನ ಟೀಕಿಸ್ತಿದ್ದಾರೆ. ಕೇರಳದಲ್ಲಿ ಪಿಣರಾಯಿ ವಿಜಯನ್ ಸರ್ಕಾರ ಇದೆ ಮತ್ತು ದೇಶದಲ್ಲಿ ಎಡಪಂಥೀಯರು ಅಧಿಕಾರದಲ್ಲಿರುವ ಏಕೈಕ ರಾಜ್ಯ ಇದು. ಇತ್ತೀಚಿನ ಸ್ಥಳೀಯ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಬೆಂಬಲಿತ ಯುಡಿಎಫ್ ಗಣನೀಯ ಬೆಂಬಲ ಪಡೆಯಿತು. ಆದರೆ ಬಿಜೆಪಿ ಕೇರಳದಲ್ಲಿ ತನ್ನ ಭವಿಷ್ಯಕ್ಕಾಗಿ ಯೋಚಿಸ್ತಾ ಇದೆ. ಆದ್ರಿಂದ ಮೋದಿ ಕೇರಳ ಸರ್ಕಾರವನ್ನ ಟೀಕಿಸ್ತಿದ್ದಾರೆ. ಹಾಗೆ ಕೇರಳದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ ಟೀಕಿಸುವ ಅವರು ಅದರ ಬಗ್ಗೆ ಏನ್ ಅಂಕಿಅಂಶ ಕೊಡ್ತಾರೆ ಅಂತ ಕೇಳಬೇಕಾಗತ್ತೆ. ಕೇರಳ ಬಹುತೇಕ ಶೇಕಡ ತೊಂಬತ್ತರಷ್ಟು ಸಾಕ್ಷರತಾ ಪ್ರಮಾಣ ಹೊಂದಿರುವ ರಾಜ್ಯಗಳಲ್ಲಿ ಒಂದಾಗಿದೆ ಅನ್ನೋದು ಗೊತ್ತಿರೋ ವಿಚಾರ. ಕೇರಳದ ಜನಸಂಖ್ಯೆಯ ಶೇಕಡ ತೊಂಬತ್ತೈದರಷ್ಟು ಜನ ಸಾಕ್ಷರರು. ನಂತರ ಮೇಘಾಲಯ ಮತ್ತು ತ್ರಿಪುರಾ, ನಂತರ ಚಂಡೀಗಢ ಮತ್ತು ಗೋವಾ, ಪುದುಚೇರಿ, ಮಣಿಪುರ ಬರುತ್ತೆ. ಎಲ್ಲೂ ಉತ್ತರ ಪ್ರದೇಶದ ಬಗ್ಗೆ ಉಲ್ಲೇಖ ಇಲ್ಲ, ಬಿಹಾರದ ಬಗ್ಗೆ ಉಲ್ಲೇಖ ಇಲ್ಲ, ಮಧ್ಯಪ್ರದೇಶದ ಬಗ್ಗೆ ಅಂತೂ ಉಲ್ಲೇಖ ಇಲ್ಲವೇ ಇಲ್ಲ. ಮೋದಿಯವರ ಗುಜರಾತ್ ಬಗ್ಗೆ ಉಲ್ಲೇಖ ಇಲ್ಲ. ರಾಜಸ್ಥಾನದ ಬಗ್ಗೆನೂ ಉಲ್ಲೇಖ ಇಲ್ಲ. ಕಳೆದ ಹತ್ತು ವರ್ಷಗಳಿಂದ ಡಬಲ್ ಎಂಜಿನ್ ಸರ್ಕಾರ ಅಧಿಕಾರದಲ್ಲಿರುವ ಹರಿಯಾಣವನ್ನ ಇಲ್ಲಿ ಉಲ್ಲೇಖ ಮಾಡಲಾಗಿಲ್ಲ. ಈ ರಾಜ್ಯಗಳು ಬಿಜೆಪಿಯ ಭದ್ರಕೋಟೆಗಳು. ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್ ಅವರ ಸರ್ಕಾರ ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿದೆ. ರಾಜಸ್ಥಾನ ಆಗಾಗ ಸರ್ಕಾರಗಳ ಬದಲಾವಣೆಗಳನ್ನ ಕಂಡಿದ್ದರೂ ಡಬಲ್ ಎಂಜಿನ್ ಸರ್ಕಾರ ಇನ್ನೂ ಅಲ್ಲಿ ಅಧಿಕಾರದಲ್ಲಿದೆ. ಇಡೀ ಹಿಂದಿ ಬೆಲ್ಟ್ ಎನ್ಡಿಎ ಭದ್ರಕೋಟೆಯಾಗಿದ್ದರೂ, ಬಿಜೆಪಿಯ ಭದ್ರಕೋಟೆ ಆಗಿದ್ರೂ ಸಾಕ್ಷರತಾ ದರದಲ್ಲಿ ಹಿಂದುಳಿದಿದೆ. ಅದು ಟಾಪ್ ಟೆನ್ ರಲ್ಲೂ ಕೂಡ ಇಲ್ಲ. ನೀತಿ ಆಯೋಗದ ದತ್ತಾಂಶ ನೋಡಿದ್ರೆ ಶೂನ್ಯ ಹಸಿವಿನ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವ ರಾಜ್ಯಗಳಲ್ಲಿ ಕೇರಳ ಒಂದಾಗಿದೆ ಅಂತ ಹೇಳುತ್ತೆ. ಇದರರ್ಥ ಕೇರಳದಲ್ಲಿ ಯಾರೂ ಹಸಿದವರಿಲ್ಲ. ಕೇಂದ್ರವೇ ಒಪ್ಪಿಸುವ ಹಾಗೆ ಭಾರತ ಸರ್ಕಾರವೂ ಸಾಧಿಸಲು ಸಾಧ್ಯವಾಗದ ಶೂನ್ಯ ಹಸಿವನ್ನ ಕೇರಳ ಸರ್ಕಾರ ಸಾಧಿಸಿದೆ. ಕೇರಳ ಶೂನ್ಯ ಹಸಿವಿನ ಪಟ್ಟಿಯಲ್ಲಿ ಈ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಎರಡನೇದಾಗಿ ಎಲ್ಲಿಯಾದ್ರೂ ಅತ್ಯುತ್ತಮ ಶಿಕ್ಷಣ ಇದ್ರೆ ಅದು ಕೇರಳದಲ್ಲಿದೆ, ಅದಲ್ಲೂ ಅಗ್ರಸ್ಥಾನದಲ್ಲಿದೆ. ಇದನ್ನ ನೀತಿ ಆಯೋಗದ ದತ್ತಾಂಶವೇ ಹೇಳ್ತಿದೆ. ಇದಲ್ಲದೆ ಕೇರಳ ಹವಾಮಾನ ವಿಷಯದಲ್ಲೂ ಅತ್ಯುತ್ತಮ ಕೆಲಸ ಮಾಡಿದೆ. ಹವಾಮಾನ ಕ್ರಮದಲ್ಲಿ ಕೇರಳ ಎರಡನೇ ಸ್ಥಾನದಲ್ಲಿದೆ. ನೀತಿ ಆಯೋಗದ ಪ್ರಕಾರ ಇದು ಲಿಂಗ ಸಮಾನತೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಪುರುಷರು ಮತ್ತು ಮಹಿಳೆಯರ ನಡುವಿನ ಸಾಮಾಜಿಕ ಸಮಾನತೆಯಲ್ಲಿ ಕೇರಳ ಮೂರನೇ ಸ್ಥಾನದಲ್ಲಿದೆ. ಉದ್ಯಮ, ನಾವೀನ್ಯತೆ ಮತ್ತು ಮೂಲಸೌಕರ್ಯದಲ್ಲಿ ಕೇರಳ ನಿರಂತರವಾಗಿ ಮೂರನೇ ಸ್ಥಾನದಲ್ಲಿದೆ. ಇದರರ್ಥ ಅದು ನಿರಂತರವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಮತ್ತದನ್ನ ಮೋದಿ ಸರ್ಕಾರದ ನೀತಿ ಆಯೋಗವೇ ಹೇಳ್ತಿದೆ. ಬಿಜೆಪಿ ಅಧಿಕಾರದಲ್ಲಿರುವ ಮಧ್ಯಪ್ರದೇಶದ ಇಂಡೋರ್ನಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಜನ ಕಲುಷಿತ ನೀರು ಕುಡಿದು ಸಾವನ್ನಪ್ಪಿದ್ರು. ಕೇರಳದಿಂದ ಇಂತಹ ಸುದ್ದಿ ಬರೋದು ಸಾಧ್ಯ ಇಲ್ಲ. ಮೋದಿ ಸರ್ಕಾರದ ನೀತಿ ಆಯೋಗದ ದತ್ತಾಂಶವೇ ಅದನ್ನ ಅಗ್ರಸ್ಥಾನದಲ್ಲಿ ಇರಿಸುತ್ತೆ. ಆದ್ರಿಂದ ಕೇರಳ ಹೆಚ್ಚಿನ ಹಿಂದಿ ಬೆಲ್ಟ್ ರಾಜ್ಯಗಳಿಗಿಂತ ಉತ್ತಮ ಸ್ಥಾನದಲ್ಲಿದೆ ಅನ್ನೋದು ಸ್ಪಷ್ಟ. ಪರಿಸ್ಥಿತಿ ಹೇಗಿದೆ ಅಂದ್ರೆ, ವಿದೇಶಿ ಪ್ರವಾಸಿಗರು ಭಾರತಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಅವರು ಹಿಂದಿ ಬೆಲ್ಟ್ ರಾಜ್ಯಗಳ ಮೂಲಕ ಹಾದು ಹೋಗ್ತಾರೆ. ದೆಹಲಿ, ಬನಾರಸ್, ಆಗ್ರಾಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಭೇಟಿ ನೀಡ್ತಾರೆ. ರಾಜಸ್ಥಾನಕ್ಕೂ ಭೇಟಿ ನೀಡ್ತಾರೆ. ಆದರೆ ಭಾರತದಲ್ಲಿ ಹೊಸ ರೀತಿಯ ಪ್ರವಾಸೋದ್ಯಮವೂ ಅಭಿವೃದ್ಧಿ ಹೊಂದ್ತಾ ಇದೆ. ವಿದೇಶಿ ಪ್ರವಾಸೋದ್ಯಮ ನಡೆಯುತ್ತೆ. ಅವರು ನೇರವಾಗಿ ಕೇರಳಕ್ಕೆ ಬರ್ತಾರೆ, ನಂತರ ಹಿಂದಿ ಬೆಲ್ಟ್ ರಾಜ್ಯಗಳಿಗೆ ತೆರಳ್ತಾರೆ. ಯಾಕಂದ್ರೆ ಕೇರಳ ಬಹಳ ಸುಂದರವಾಗಿದೆ. ಇದು ತನ್ನ ಪರಿಸರ, ಅದರ ಸಂಚಾರ, ಅದರ ಸ್ವಚ್ಛತೆ ಮತ್ತು ಅದರ ಜನರಲ್ಲಿ ತುಂಬಾ ಹೂಡಿಕೆ ಮಾಡಿದೆ. ವಿದೇಶಿ ಪ್ರವಾಸಿಗರು ಅಲ್ಲಿಗೆ ಬರೋಕೆ ಇಷ್ಟಪಡ್ತಾರೆ. ಇದು ಹೇಗೆ ಸಾಧ್ಯ ಆಯ್ತು? ನಾವು ಕೇರಳದಿಂದ ಯಾಕೆ ಕಲಿಯೋದಕ್ಕೆ ಸಾಧ್ಯ ಇಲ್ಲ? ಮೋದಿಯವರ ಸರ್ಕಾರ ಇದರ ಬಗ್ಗೆ ಯಾಕೆ ಯೋಚಿಸೋದಿಲ್ಲ? ಭಾರತ ಸರ್ಕಾರ ಕೇರಳದಲ್ಲಿರುವಷ್ಟು ಸಾಕ್ಷರತಾ ಪ್ರಮಾಣವನ್ನು ಸಾಧಿಸಿಲ್ಲ. ಆದರೆ ಯಾರಾದರೂ ತಮ್ಮ ವಿರುದ್ಧ ರೀಲ್ಸ್ ಮಾಡಿದ್ರೆ ತನ್ನನ್ನ ನಿಂದಿಸ್ತಾರೆ ಅಂತ ಮೋದಿ ಹೇಳ್ಕೊಳ್ತಾರೆ. ಹೀಗೆ ತಮ್ಮನ್ನ ಟೀಕಿಸುವ ರೀಲ್ಸ್ ಬಗ್ಗೆ ಚಿಂತೆ ಮಾಡುವ ಮೋದಿ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರುವ ಟ್ರಂಪ್ ಹೇಳಿಕೆಗಳನ್ನ ನೋಡೋದಿಲ್ಲ ಯಾಕೆ? ದೇಶಕ್ಕೆ ಟ್ರಂಪ್ ಮಾಡ್ತಿರುವ ಅವಮಾನದ ಬಗ್ಗೆ ಅವರಿಗೆ ತಿಳಿತಾ ಇಲ್ವಾ? ಅದರ ಬಗ್ಗೆ ಯಾಕೆ ಮೋದಿ ಮಾತಾಡ್ತಾ ಇಲ್ಲ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.